ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha Sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ನಮಸ್ಕಾರಗಳು. ಇಂದು ನಾವು ಭಗವದ್ಗೀತೆಯ ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ ಹದಿಮೂರನೆಯ ಶ್ಲೋಕದ ಬಗ್ಗೆ ಚಿಂತನೆಯನ್ನ ನಡೆಸೋಣ. ಆ ಶ್ಲೋಕ ಇಂತಿದೆ: ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರ ಪ್ರಾಪ್ತಿ ಧೀರಸ್ತತ್ರ ನ ಮುಹ್ಯತಿ. ಜೀವನಿಗೆ ಈ ದೇಹದಲ್ಲಿ ಬಾಲ್ಯ, ಯೌವನ, ವೃದ್ಧಾಪ್ಯ ಹೇಗೋ ಹಾಗೆಯೇ ಬೇರೆ ದೇಹವೂ ಪ್ರಾಪ್ತವಾಗುವುದು. ಹೀಗಿರುವಾಗ ಧೀರ ಇಲ್ಲಿ ಮೂಢನಾಗುವುದಿಲ್ಲ, ಧೀರನಾದವನು ಮೂಢನಾಗುವುದಿಲ್ಲ ಎಂಬ ಅರ್ಥವನ್ನು ಈ ಶ್ಲೋಕ ತಿಳಿಸುತ್ತದೆ. ಈ ಶ್ಲೋಕವನ್ನ ಯಥಾಪ್ರಕಾರ ಹೇಳಿರುವಂಥದ್ದು ಶ್ರೀಕೃಷ್ಣ ಯಾರಿಗೆ? ಅರ್ಜುನನಿಗೆ. ಈ ಮುನ್ನ ಅರ್ಜುನ ಒಂದ್ ಮಾತನ್ನು ಕೇಳ್ತಾನೆ, ನನಗೆ ಯುದ್ಧ ಮಾಡೋಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ, ನಾನು ಏನು ಮಾಡೋದಿಲ್ಲ ಅಂತ ಹೇಳಿ ಸುಮ್ಮನೆ ಕೃಷ್ಣನಲ್ಲಿ ಶರಣಾಗತಿಯನ್ನ ಹೊಂದಿ ಕುಳಿತುಕೊಂಡ್ಬಿಡ್ತಾನೆ ಮಂಡಿಯೂರಿ. ಆಗ ಕೃಷ್ಣನ ಬೋಧನೆ, ನಿಜವಾದ ಗೀತೋಪದೇಶ ಆರಂಭ ಆಗತ್ತೆ ಅಂತ ಹೇಳಿ ನಾವು ತಿಳಿದುಕೊಂಡಿದ್ವಿ. ಅದು ಹನ್ನೊಂದನೆಯ ಶ್ಲೋಕದಿಂದ. ಈ ಹದಿಮೂರನೆಯ ಶ್ಲೋಕದಲ್ಲಿ ಕೃಷ್ಣ ಅದನ್ನ, ಆ ಬೋಧನೆಯನ್ನ ಮುಂದುವರಿಸ್ತಾ ಇದ್ದಾನೆ. ದೇಹಕ್ಕೆ ಹೇಗೆ ಬಾಲ್ಯ, ಯೌವನ, ವೃದ್ಧಾಪ್ಯ ಬರುತ್ತೋ ಹಾಗೆ ಹೊಸ ದೇಹ ಕೂಡ ಪ್ರಾಪ್ತಿಯಾಗತ್ತೆ. ಧೀರ ಅಂಥೇಳಿ ಏನು ಅನ್ನಿಸ್ಕೊಂಡಿರ್ತಾನೋ ಅವನು ಮೂರ್ಖನಂತೆ ಯೋಚನೆ ಮಾಡಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಜೀವಿ ಯಾವಾಗ ದೇಹವನ್ನ ಧರಿಸುತ್ತಾನೆಯೋ ಆಗ ಹುಟ್ಟಿನಿಂದ ಸಾವಿನ ತನಕ ಹಲವು ಅವಸ್ಥೆಗಳ ಮೂಲಕ ಸಾಗಿ ಹೋಗುವನು. ಯಾವ ಒಂದು ಅವಸ್ಥೆಯಲ್ಲಿಯೇ ಬಹಳ ಕಾಲ ಇರಲಾರ. ಎಷ್ಟೇ ಅಂಟಿಕೊಂಡಿದ್ದರೂ ಕೂಡ ಅವನು ಮುಂದಿನ ಅವಸ್ಥೆಗೆ ಹೋಗಲೇಬೇಕಾಗುವುದು. ಬಾಲ್ಯ ಯೌವನ ಇವೆಲ್ಲವೂ ಆಟಪಾಠಗಳಲ್ಲಿಯೇ ಕಳೆದು ಹೋಗುತ್ತದೆ. ಯೌವನ ಪ್ರಾಪ್ತವಾದಾಗ ಹಲವಾರು ಆಸೆ ಆಕಾಂಕ್ಷೆಗಳು ಅವನನ್ನು ಅಪ್ಪಿಕೊಳ್ಳುತ್ತವೆ. ಅವುಗಳಲ್ಲಿ ಕೆಲವನ್ನು ಕೂಡ ಈಡೇರಿಸಿಕೊಳ್ಳುವುದಕ್ಕೆ ಕಾಲ ಸಿಗುವುದಿಲ್ಲ. ಅಷ್ಟು ಹೊತ್ತಿಗೆ ಆಗಲೇ ನಮ್ಮ ದೇಹದ ಅಂಗಾಂಗಗಳು ಸವೆಯುತ್ತಾ ಬರುತ್ತದೆ. ಒಂದಾದ ಮೇಲೊಂದು ಕಾಯಿಲೆಗಳು ಧಾಳಿ ಇಡುವವು ವೃದ್ಧಾಪ್ಯದಲ್ಲಿ. ನಂತರ ದೇಹ ನಶಿಸಿ ಸೊರಗಿ ಬೀಳುವುದು. ಇದನ್ನು ನಾವು ಕಣ್ಣಾರೆ ನೋಡುತ್ತಿರುತ್ತೇವೆ. ಇದರಂತೆಯೇ ಈ ದೇಹವನ್ನು ತ್ಯಜಿಸಿ ಆದ ಮೇಲೂ ನಾವೇನೂ ಇಲ್ಲದೆ ಹೋಗುವುದಿಲ್ಲ. ಏಕೆಂದರೆ ಯಾವುದನ್ನೂ ನಾವು ನಾಶ ಮಾಡಲು ಆಗುವುದಿಲ್ಲ. ಅದರ ರೂಪವನ್ನು ಬೇಕಾದಂತೆ ಬದಲಿಸಬಹುದು. ನೀರು ದ್ರವರೂಪದಲ್ಲಿದೆ, ಘನೀರೂಪವನ್ನ ತಾಳುತ್ತದೆ ಅಥವಾ ಆವಿಯಾಗಿ ಮೇಲೆದ್ದು ಹೋಗಬಹುದು. ಆವಾಗ ಘನವಾಗಿ ಇರುವಾಗ ಅದರ ರೂಪವಿದ್ದು ಆವಿಯಾಗಿ ಗಾಳಿಗೆ ಸೇರಿದಾಗ ಆ ನೀರು ಇಲ್ಲವೇ ಇಲ್ಲ ಅಂತ ಹೇಳುವುದು ಶುದ್ಧ ಸುಳ್ಳಾಗುತ್ತದೆ. ಆ ನೀರಿನ ಅಂಶ ಪುನಃ ಎಲ್ಲೋ ತುಂತುರು ಹನಿಯಾಗಿ ಬೀಳುವುದು. ಹೀಗೆ ಚೇತನವೂ ಹೀಗೆಯೇ, ಆತ್ಮವೂ ಹಾಗೆಯೇ. ಬದುಕಿರುವಾಗ ಆ ಚೈತನ್ಯ ದೇಹದ ಮೂಲಕ ಕೆಲಸ ಮಾಡುತ್ತಿರುವುದು. ಆ ದೇಹ ಇನ್ನು ಮೇಲೆ ಬೇರೆ ಉಪಯೋಗಕ್ಕೆ ಬಾರದ ರೀತಿ ಇದ್ದರೆ ಅದರ ಹಿಂದೆ ಇರುವ ಚೈತನ್ಯ ನಾಶವಾಗಿದೆ ಎಂತಲ್ಲ. ಮನೆಯಲ್ಲಿ ಬಲ್ಬಿನ ಮೂಲಕ ವಿದ್ಯುತ್ ಶಕ್ತಿ ಪ್ರಕಾಶಿಸುತ್ತಿರುವುದು. ಆ ಬಲ್ಬಿನ ಒಳಗೆ ಇರುವ ತಂತಿ ಕಿತ್ತು ಹೋದರೆ ದೀಪ ಉರಿಯುವುದಿಲ್ಲ. ಆದರೆ ವಿದ್ಯುತ್ ಶಕ್ತಿ ನಾಶವಾಯಿತೆ? ಇನ್ನೊಂದು ಬಲ್ಬನ್ನು ಹಾಕಿದರೆ ಆಗ ಅದು ಉರಿಯುವುದು. ಅದರಂತೆಯೇ ಚೇತನದ ಕೆಲಸ ಮಾಡಲು ಈ ದೇಹ ಇದು ನಾಶವಾದರೆ ಇನ್ನೊಂದನ್ನು ತನ್ನ ಕರ್ಮಾನುಸಾರ ಸೃಷ್ಟಿಸಿಕೊಳ್ಳುವುದು. ಜ್ಞಾನಿಗಳು ಈ ವಿಷಯದಲ್ಲಿ ಮರುಳಾಗುವುದಿಲ್ಲ. ಹುಟ್ಟುವವರೆಲ್ಲ ಸಾಯಲೇಬೇಕು. ಸತ್ತವರೆಲ್ಲ ಪೂರ್ಣತೆಯನ್ನು ಪಡೆಯುವವರೆಗೆ ಪುನಃ ಪುನಃ ಹಲವು ದೇಹಗಳನ್ನು ಧರಿಸುವುದಕ್ಕೆ ಬರಲೇಬೇಕು. ನಾವೆಲ್ಲ ಒಂದೇ ಸಲ ಹೋಗುವಷ್ಟು ಪುಣ್ಯಗಳಿಸಿಕೊಂಡಿಲ್ಲ. ಆದರೆ ಒಂದು ಬಾಗಿಲಿನಿಂದ ಹೋಗುವೆವು, ಮತ್ತೊಂದು ಬಾಗಿಲಿನಿಂದ ಬರುವೆವು. ಈಜುಗಾರ ಮೇಲಿನಿಂದ ನೀರಿನ ಒಳಕ್ಕೆ ಧುಮುಕುವನು. ನಂತರ ಅವನು ನೀರಿನಲ್ಲಿ ಬಿದ್ದೊಡನೆ ಒಳಕ್ಕೆ ಈಜಿಕೊಂಡು ಹೋಗಿ ಸ್ವಲ್ಪ ದೂರದಲ್ಲಿ ಮೇಲೇಳುವನು. ಹಾಗೆಯೇ ನಮಗೆ ಬರುವಂತಹ ಮರಣವೂ ಕೂಡ. ಇಲ್ಲಿ ಕಣ್ಣು ಮುಚ್ಚಿಕೊಳ್ಳುವೆವು, ಇನ್ನೆಲ್ಲಿಯೋ ಇನ್ನು ಯಾವ ದೇಹದ ಮೂಲಕವಾಗಿಯೋ ಅದೇ ಕಣ್ಣನ್ನು ತೆರೆಯುವೆವು. ಹಾಗೆ ಚೈತನ್ಯವೆಂಬುದು ಒಂದು ದೇಹದಿಂದ ಮತ್ತೊಂದು ದೇಹಕ್ಕೆ ಚಲಿಸುತ್ತಾ ಸಾಗುತ್ತದೆ. ಹೇಗೆ ಬಾಲ್ಯವು ಮರಣ ಹೊಂದಿದ ನಂತರ ಯೌವನವು ಜನ್ಮ ತಾಳಿತು, ಹೀಗೆ ನಾವು ಭಾವಿಸುತ್ತೇವೆ. ಅಂತೆಯೇ ಯೌವನವು ಮರಣ ಹೊಂದಿದಾಗ ಮುಪ್ಪು ಜನ್ಮ ತಾಳುತ್ತದೆ. ಆದರೂ ಕೂಡ ನಾವು ಯಾರೂ ಈ ಬದಲಾವಣೆಗಳಿಂದ ಸ್ವಲ್ಪವಾದರೂ ತೊಂದರೆಗೀಡಾಗಿಲ್ಲ. ಬದಲು ಮುಗ್ಧ ಬಾಲ್ಯಾವಸ್ಥೆಯಿಂದ ಪೂರ್ಣ ಮುಪ್ಪಿನ ತನಕವೂ ಗಳಿಸಿದ ಎಲ್ಲ ಅನುಭವಗಳನ್ನು ವಾಸ್ತವವಾಗಿ ನಾವು ಅನುಭವಿಸುತ್ತೇವೆ. ಅದೇ ರೀತಿ ಈ ಎಲ್ಲ ಅನುಭವಗಳನ್ನು ಪಡೆದು ಆತ್ಮನು ಈ ದೇಹವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ಸೇರುತ್ತಾನೆ. ಪ್ರಪಂಚದಲ್ಲಿರುವ ಪ್ರತಿಯೊಬ್ಬರ ಅನುಭವಗಳು ಇದೇ ರೀತಿ ಇರುವುದರಿಂದ ಇದು ಸರ್ವೇ ಸಾಮಾನ್ಯವಾದ ಸತ್ಯ ಎಂಬ ಅಂಶವನ್ನು ಕೃಷ್ಣನು ಅರ್ಜುನನಿಗೆ ಮನದಟ್ಟಾಗುವಂತೆ ಹೇಳುತ್ತಿದ್ದಾನೆ. ಪುನರ್ಜನ್ಮ ಸಿದ್ಧಾಂತವನ್ನು ಸಂಶಯವಿಲ್ಲದಂತೆ ಈ ಶ್ಲೋಕವು ಮತ್ತೆ ಪ್ರತಿಪಾದಿಸುತ್ತಿದೆ. ಈ ರೀತಿ ನೋಡಿದಾಗ ಸಾವಿನ ಬಗ್ಗೆ ವಿವೇಕಿಗೆ ಎಂದೂ ಭಯವಿಲ್ಲ. ಬಾಲ್ಯವು ಅಳಿಯಿತೆಂದು ನಾವೇನೂ ಗೋಳಾಡುವುದಿಲ್ಲ. ಅದರ ನಂತರವೇ ಯೌವನದ ಅನುಭವವನ್ನು ನಾವು ಗಳಿಸುವುದು. ಅದೇ ರೀತಿ ಯೌವನಾವಸ್ಥೆ ಕೊನೆಗೊಂಡು ವೃದ್ಧಾಪ್ಯಕ್ಕೆ ನಾವು ಬರುತ್ತೇವೆ. ವೃದ್ಧಾಪ್ಯದಲ್ಲೂ ಅದೇ ವ್ಯಕ್ತಿತ್ವವು ಮುಂದುವರಿಯುತ್ತದೆ. ಅಂತೆಯೇ ಮರಣ ಉಂಟಾದಾಗಲೂ ವ್ಯಕ್ತಿತ್ವದ ನಾಶವೇನೂ ಆಗುವುದಿಲ್ಲ. ಮೃತ ಶರೀರದಲ್ಲಿದ್ದ ಆತ್ಮನು ತನ್ನ ಹಿಂದಿನ ಶರೀರವನ್ನು ಬಿಟ್ಟು ಶರೀರಧಾರಿಯಾಗಿದ್ದಾಗ ಗಳಿಸಿದ ವಾಸನೆಗಳಿಗನುಸಾರವಾಗಿ ಇನ್ನೊಂದು ದೈಹಿಕ ಉಪಕರಣದಲ್ಲಿ ಪ್ರಕಟಗೊಂಡು ತನ್ನ ಯಾತ್ರೆಯನ್ನು ಯಥಾ ಪ್ರಕಾರ ಮುಂದುವರೆಸುತ್ತಾ ಸಾಗುತ್ತಾನೆ. ಹಾಗಾಗಿ ಕೃಷ್ಣ ಇಲ್ಲಿ ನಮಗೆ ತಿಳಿಸ್ತಾ ಇರುವಂಥ ಅಂಶ ಇಷ್ಟೇ. ನಾವು ಒಂದು ಜನ್ಮದಲ್ಲಿ ಜನ್ಮ ತಾಳಿದಾಗ ಆ ಜನ್ಮದ ಮೂಲಕ ಯಾವೆಲ್ಲ ಕೆಲಸಗಳನ್ನು ನಾವು ನಡೆಸುತ್ತಿದ್ದೇವೋ ಆ ಎಲ್ಲ ಕೆಲಸಗಳು ನ್ಯಾಯದ ಪರವಾಗಿ, ಧರ್ಮದ ಪರವಾಗಿ, ನಿಷ್ಠೆಯ ಮೂಲಕ ಸತ್ಯದ ಪರವಾಗಿ ಇರಬೇಕು ಅನ್ನುವಂಥದ್ದು ಇಲ್ಲಿ ಕೃಷ್ಣನ ಮಾತು. ಯಾವುದೇ ಕಾರಣಕ್ಕೂ ಕೂಡ ಅಧರ್ಮದ ಸಲುವಾಗಿಯಾಗಲಿ ಅಸತ್ಯದ ಕಡೆಯಾಗಿ ಆಗಲಿ ನಮ್ಮ ಪ್ರತಿಪಾದನೆ ಇರಕೂಡದು. ಹಾಗಿದ್ದಾಗ ಮಾತ್ರ ಬದುಕು ಸಾರ್ಥಕ ಎಂಬುವಂಥದ್ದು ಇಲ್ಲಿ ಕೃಷ್ಣನ ಮಾತು. ಇದಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ನಡೆವಾಗ ಕಾತರದಿ ದಾರಿ ಮಸುಕಿರಬಹುದು, ನಡೆವಾಗ ಕಾತರದಿ ದಾರಿ ಮಸುಕಿರಬಹುದು, ಎತ್ತರದ ಗುರಿ ಎನ್ನುವ ಅಳುಕು ಇದ್ದೀತು, ಸಾಗು ನೀ ಆಗೆಲ್ಲ ನಿರ್ಮಿಸುತ ನವ ಜಾಡ, ಹೊಸತನದ ನಡೆಲೇಸು ಮುದ್ದುರಾಮ, ಹೊಸತನದ ನಡೆಲೇಸು ಮುದ್ದುರಾಮ.
ನಾವು ನಡೆಯುವಂಥ ದಾರಿಯಲ್ಲಿ ಆತುರಾತುರವಾಗಿ ಸಾಗ್ತಾ ಇದ್ದಾಗ ದಾರಿ ನಮಗೆ ಮಸುಕು ಮಸುಕಾಗಿ ಕಾಣಬಹುದು. ಎತ್ತರದ ಗುರಿಗೆ ನಾನು ಹೆಜ್ಜೆ ಇಡುತ್ತಿದ್ದೇನೆ ಎಂದು ನೆನೆಸಿಕೊಂಡರೆ ಸಾಕು, ನಮ್ಮಲ್ಲಿ ಒಂದು ಅಳುಕು ಮೂಡಬಹುದು. ಹೀಗೆಲ್ಲ ಯಾವುದೇ ಅಳುಕು ಕೊರಗು ಯಾವುದೇ ಒಂದು ಅಂಶ ನಮಗೆ ಅಡ್ಡಲಾಗಿ ಬಂದರೆ ಆಗೆಲ್ಲ ಆ ಜಡತ್ವವನ್ನ ಹೊಡೆದೋಡಿಸಿ ಮುಂದೆ ಸಾಗುತ್ತಲೇ ಇರಬೇಕು. ಜೀವನದಲ್ಲಿ ಬಾಲ್ಯ, ಯೌವನ, ವೃದ್ಧಾಪ್ಯ ಹೇಗೆ ಬರುತ್ತದೋ ಹಾಗೆಯೇ ಸ್ವೀಕರಿಸುತ್ತಾ ಅದನ್ನು ಛಲದಿಂದ ಸತ್ಯದ ಮೂಲಕ ಧರ್ಮದ ಹಾದಿಯಲ್ಲಿ ನಡೆಯುತ್ತಾ ಇದ್ದರೆ ನಮಗೆ ಹೊಸತನವೊಂದು ಸಿಗುವುದು ಖಂಡಿತವಾಗಿಯೂ ಸಾಧ್ಯ. ಹಾಗಾಗಿ ಹೊಸತನದ ನಡೆಲೇಸು ಮುದ್ದುರಾಮ ಅಂತ ಹೇಳಿ ಮುದ್ದುರಾಮನು ಕೂಡ ಇಲ್ಲಿ ಇದಕ್ಕೆ ಕೃಷ್ಣನ ವಾಣಿಗೆ ಒಂದು ಪ್ರತಿಪಾದನೆಯನ್ನ ಸಲ್ಲಿಸುತ್ತಿದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.